ಈ ದಿನ ನಡೆದ ಕೃಷಿಕ ಸಮಾಜದ ಚುನಾವಣೆ ಜಂಟಿ ಸಹಾಯಕ ನಿರ್ದೇಶಕರ ಕಚೇರಿ ಹೊಸಪೇಟೆಯಲ್ಲಿ ನಡೆಯಿತು. ಹೊಸದಾಗಿ ರಚನೆಗೊಂಡಿರುವ ವಿಜಯನಗರ ಜಿಲ್ಲಾ ಕೃಷಿಕ ಸಮಾಜದಿಂದ ಈ ದಿನ ರಾಜ್ಯ ಪದಾಧಿಕಾರಿಯಾಗಿ ಎಂ ಬಸವರಾಜ್ ಕಕ್ಕುಪ್ಪಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೊಸಪೇಟೆಯಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಎಂ ಬಸವರಾಜ್ ಇವರು ಒಬ್ಬರೇ ರಾಜ್ಯ ಪದಾಧಿಕಾರಿಗೆ ನಾಮಪತ್ರ ಸಲ್ಲಿಸಿದ್ದು, ಇವರನ್ನು ಅವಿರೋಧವಾಗಿ ರಾಜ್ಯ ಪದಾಧಿಕಾರಿಯನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಶರಣಪ್ಪ ಮುದ್ಗಲ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿ ಜಿಲ್ಲೆಯಿಂದ ಇಬ್ಬರು ಪದಾಧಿಕಾರಿಗಳು ಹಾಜರಿದ್ದು, 6 ತಾಲೂಕಿನ 12 ಜನ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ರಾಜ್ಯ ಪದಾಧಿಕಾರಿಯಾಗಿ ಆಯ್ಕೆಯಾದ ಎಂ ಬಸವರಾಜ್ ಅವರು ಮಾತನಾಡಿ, ಕೃಷಿಕ ಸಮಾಜಕ್ಕೆ ಕೃಷಿಕರಾದವರೇ ಬರಬೇಕೆಂದು ಸಲಹೆ ನೀಡಿದರು. ಕೃಷಿ ಇಲಾಖೆ ಮತ್ತು ಸರ್ಕಾರದ ನಡುವೆ ಕೊಂಡಿಯಾಗಿ ಕೃಷಿಕ ಸಮಾಜ ಕೆಲಸ ಮಾಡಲಿದ್ದು, ನಮ್ಮ ಜಿಲ್ಲೆಗೆ ಬರಬೇಕಾದ ಅನುದಾನವನ್ನು ಸರಿಯಾಗಿ ಸದ್ಬಳಕೆ ಮಾಡಿ ಮತ್ತು ಹೆಚ್ಚಿನ ಅನುದಾನಕ್ಕಾಗಿ ನಾನು ಸರ್ಕಾರದ ಮಧ್ಯ ಕೊಂಡಿಯಾಗಿ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು.
ಸಂಕ್ರಾಂತಿಯ ಶುಭಾಶಯಗಳೊಂದಿಗೆ ನಮ್ಮ ಹಿರಿಯರಾದಂಥ ದೊಡ್ಡರಾಮಣ್ಣವರ ನೇತೃತ್ವದಲ್ಲಿ ಇಂದು ಈ ಒಂದು ಸಭೆ ಸುಸೂತ್ರವಾಗಿ ನಡೆದು ಈ ಒಂದು ಕಾರ್ಯಕಾರಿ ಸಮಿತಿ ಆಯ್ಕೆ ಮಾಡಿದಂಥ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಿರಿಯರಾದಂತಹ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರೇ, ಜಿಲ್ಲಾ ಉಪಾಧ್ಯಕ್ಷರೇ, ಖಜಾಂಚಿಗಳೇ, ಕಾರ್ಯದರ್ಶಿಗಳೇ ಮತ್ತು ಎಲ್ಲ ನಮ್ಮ ಬಂದಿರತಕ್ಕಂಥ ಎಲ್ಲ ನಿರ್ದೇಶಕರೇ ಹಾಗೂ ರೈತ ಬಾಂಧವರೇ ಹಾಗೂ ಅಧಿಕಾರಿ ವರ್ಗದವರೇ, ಇವತ್ತು ಕೃಷಿ ಸಮಾಜ ಅನ್ನೋದು ದೇವರಾಜ್ ಅವರು ಎಲ್ಲ ವಿಷಯವನ್ನು ತಿಳಿಸಿದರು. ನಾವು ಸುಮಾರು ಇಡೀ ಅಖಂಡ ಬಳ್ಳಾರಿ ಜಿಲ್ಲೆ ಇದ್ದಾಗ ಇಂಥ ಊರು ತಿರುಗಿಲ್ಲ ಅನ್ನಂಗಿಲ್ಲ. ಒಂದು ಅರ್ಜಿ ಇಟ್ಕೊಂಡು ಹೋದ್ರೆ ಕೇವಲ 125 ರೂಪಾಯಿ ಇತ್ತು. ಅಣ್ಣ ಒಂದು ಅರ್ಜಿ ಕೊಡ್ಬೇಕಣ್ಣ, ಒಂದು ಅರ್ಜಿ ಬರಿಬೇಕು, ಒಂದು ಸದಸ್ಯತ್ವ ಆಗ್ಬೇಕಂದ್ರೆ ನಾನು ತಗೊಂಡು ಏನು ಮಾಡ್ಲಪ್ಪ ಅಂತ ಹಿಂದಕ್ಕೆ ಕಳಿಸಿದ್ರು. ನಾವೇ ಸ್ವತಃ ದುಡ್ಡು ಹಾಕ್ಕೊಂಡು ಸುಮಾರು 100-150 ಒಂದೊಂದು ತಾಲೂಕಿಗೆ ಅರ್ಜಿಗಳನ್ನು ತುಂಬಿ ಕೊಟ್ಟು ಮಾಡಿದಂತಹ ಒಂದು ಕಾಲ ಅವತ್ತಿತ್ತು. ಅವತ್ತೇನಾಗಿತ್ತು ಯಾರಿಗೂ ಗೊತ್ತಿದ್ದಿಲ್ಲ ಕೃಷಿಕ ಸಮಾಜ ಏನು. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ಯಾರನ್ನ ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ತಾನೆ ಇಲ್ಲ. ಕೃಷಿಕ ಸಮಾಜಕ್ಕೆ ರೈತ ಹೋರಾಟಗಾರನ್ನ, ಕೃಷಿಕನನ್ನ ಕಳಿಸ್ತಾ ಇಲ್ಲ, ರಾಜಕಾರಣಿಗಳು ಬರ್ತಾ ಇದ್ದಾರೆ. ಒಬ್ಬ ಕೃಷಿ ಸಚಿವ ಕೃಷಿ ಇದ್ದನ್ನು ಕಳಿಸ್ತಾ ಇಲ್ಲ. ಒಬ್ಬ ಪಶುಸಂಗೋಪನೆ ಇಲಾಖೆಗೆ ಸಚಿವ ಆಗ್ಬೇಕಂತ ಅವ್ನಿಗೆ ಆಕಳಂದ್ರೇನೆ ಗೊತ್ತಿಲ್ಲ, ಎಷ್ಟು ಕಾಲದವ ಗೊತ್ತಿಲ್ಲ, ಎಷ್ಟು ಕೆಚ್ಚಲಲ್ಲಿ ಎಷ್ಟು ಹಾಲು ಬರುತ್ತೆ ಅಂತ ಗೊತ್ತಾಗಲ್ಲ. ಅಂತ ಇವತ್ತಿನ ದಿನ ನಮ್ಮ ಕೃಷಿ ಸಚಿವರಾಗ್ತಾರೆ, ಮತ್ತೆ ಪಶುಸಂಗೋಪನೆ ಸಚಿವರಾಗ್ತಾರೆ. ಇಲ್ಲಿ ಕೃಷಿಕ ಸಮಾಜದವ್ರನ್ನ ತಂದು ಕುಂದ್ರಿಸ್ತಾರೆ. ಇಲ್ಲಿ ಯಾರು ಇರ್ಬೇಕಂದ್ರೆ ಅದನ್ನು ಯೋಚನೆ ಮಾಡ್ತಕ್ಕಂಥ ಶಕ್ತಿ ಕೂಡ ಇಲ್ಲ. ಎಲ್ಲ ಏನಾಗಿದೆ, ರಾಜಕಾರಣ ಆಗಿಬಿಟ್ಟಿದೆ ಪ್ರತಿಯೊಂದರಲ್ಲಿ. ಎಷ್ಟೋ ದಿನಗಳ ಕಾಲ ಹೋರಾಟ ಮಾಡ್ಕೊಂಡ್ ಬಂದಿರ್ತಾನೆ, ಅದಕ್ಕಾಗಿ ದುಡಿದಿರ್ತಾನೆ. ಅಂಥವ್ನು ಏನಾದರೂ ಕೃಷಿ ಸಮಾಜದಲ್ಲಿ ನಾನು ಬರ್ತೆ ಅಂತಂದ್ರೆ ಮೊದಲು ರಾಜಕಾರಣಿಗಳು ಬಂದು ಇವನ್ ಬೇಡ ಅವನಿರ್ಲಿ ಅಂತ ತಂದು ರಾಜಕಾರಣಿಗಳ ಅವ್ರನ್ನ ಕುಂದಿರ್ಸ್ತಾರೆ. ಇಂಥ ಪರಿಸ್ಥಿತಿ ಯಾವತ್ತೂ ಆಗಬಾರ್ದು. ನಾನು ಬಂದಿದ್ದೀನೋ ಇನ್ನು ಇನ್ನೊಬ್ರು ಬಂದಾರೋ ಯಾರೋ ಬರ್ತಾರೆ. ಯಾರು ಎಲ್ಲಿ ಬಂದಾಗ ತಿಳ್ಕೊಂಡು ಯಾರು ಬಂದಿರಲ್ಲ, ಎಲ್ಲರೂ ಬಂದ ಮೇಲೆ ತಿಳ್ಕೊಂತಾರೆ, ಇಲ್ಲ ಕೆಲವಷ್ಟು ತಿಳ್ಕೊಂಡಿರ್ತಾರೆ. ಮಾಡುವಂಥ ಛಲ ಮನುಷ್ಯನಲ್ಲಿದ್ದರೆ, ನಾನು ಏನಾದರೂ ಮಾಡಬೇಕು ಅಂತ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತ ಅವನ ಮನಸ್ಸಲ್ಲಿದ್ದರೆ, ಅವನ ಅಧಿಕಾರದಲ್ಲಿ ಇದ್ರೂ ಮಾಡ್ತಾನೆ, ಇಲ್ಲದ್ರೂ ಮಾಡ್ತಾನೆ. ಅದರ ಬಗ್ಗೆ ಚಿಂತೆ ಮಾಡೋಂಗಿಲ್ಲ. ಇಲ್ಲಿ ಏನಾಗುತ್ತೆ, ಪ್ರತಿಯೊಬ್ಬರು ಕೂಡ ಒಂದು ಸಹಕಾರ ಮುಖ್ಯ. ಇಲ್ಲಿ ನಾನು ಅಧ್ಯಕ್ಷ, ಉಪಾಧ್ಯಕ್ಷ, ರಾಜ್ಯ ಪದಾಧಿಕಾರಿ ಅಂತಲ್ಲ, ಒಬ್ಬ ಸಾಮಾನ್ಯ ರೈತನು ಕೂಡ ಕೃಷಿ ಸಮಾಜದ ಸದಸ್ಯನೇ ಅವನು. ಇಲ್ಲಿ ಯಾರು ಬೇರೆಯವರಲ್ಲ. ಏನೋ ಎಲ್ಲರೂ ಕೇಳೋಕ್ಕಾಗಲ್ಲ ಅಂತ ಯಾರೋ ಒಂದು ನಾಲ್ಕು ಜನ ಮಾಡಿರ್ತಾರೆ ಅಷ್ಟೇ. ಇಲ್ಲೇನು ಬೇರೆ ನಾವೇನು ಕಿರೀಟ ತಂದಿಟ್ಟರೆಲ್ಲ ಮಾಡಲ್ಲ. ಇಲ್ಲಿ ಏನಂದ್ರೆ, ನಾನು ಮುಂದಿನ ದಿನಗಳಲ್ಲಾಗಲಿ ಹೇಳ್ತೀನಿ, ದಯಮಾಡಿ ಯಾರಿಗೇ ಆಗಲಿ ಅದಕ್ಕೆ ದುಡ್ದಂತ ಕುಂದಿರ್ಸಿ ತಂದು ಆ ಕೃಷಿಯಲ್ಲಿ ಹೋರಾಟದಲ್ಲಿ ಇಡೀ ಜೀವನನೇ ತೇದಿರ್ತಾರೆ ಅಂತ ತಂದು ಕುಂದಿರ್ಸ್ರಿ. ನೆಕ್ಸ್ಟ್ ಆಗಲಿ ಯಾರಾಗಲಿ ರಾಜಕಾರಣ ಮಾಡಬೇಡ್ರಿ ಅಂತ ಹೇಳ್ತಾ.